ರಾಜ್ಯದ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಚರ್ಚೆ ಗರಿಗೆದರಿದ್ದು, ದಲಿತರನ್ನೇ ಮುಖ್ಯಮಂತ್ರಿ ಮಾಡುವಂತೆ ಆಗ್ರಹಿಸಿ ದಲಿತ ಸಂಘಟನೆಗಳ ಒಕ್ಕೂಟದಿಂದ ದಲಿತ ಮುಖ್ಯಮಂತ್ರಿ ಹೋರಾಟಕ್ಕೆ ಚಾಲನೆ ನೀಡಲು ನಿರ್ಧರಿಸಲಾಗಿದೆ ಎಂದು ಒಕ್ಕೂಟದ ರಾಜ್ಯಾಧ್ಯಕ್ಷ ಡಾ ಎಂ ವೆಂಕಟಸ್ವಾಮಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇದೇ ನವೆಂಬರ್ ತಿಂಗಳ 21ರ ನಂತರ 2.5 ವರ್ಷಗಳ ಆಡಳಿತ ಮತ್ತು 2028ರ ಚುನಾವಣೆಯ ನಂತರ ಮುಖ್ಯಮಂತ್ರಿ ಆಯ್ಕೆಯ ಬಗ್ಗೆ ನಾಡಿನ ಜನತೆಯಲ್ಲಿ ಸಾರ್ವಜನಿಕ ಚರ್ಚೆ ಹುಟ್ಟಿದೆ. ಇದು ನವೆಂಬರ್ ಕ್ರಾಂತಿ ಎನ್ನಲಾಗಿದ್ದು, ಇದು ದಲಿತ ಕ್ರಾಂತಿಯಾಗಲಿದೆ ಎಂದು ಕರೆ ನೀಡಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ಪರ ವಿರೋಧದ ಹೇಳಿಕೆಗಳು ರಾಜಕೀಯ ಬಿರುಗಾಳಿ ಎಬ್ಬಿಸುತ್ತಿವೆ. ಸಚಿವ ಎಂಬಿ ಪಾಟೀಲರು ರಾಜಕೀಯ ಸನ್ಯಾಸಿ ಅಲ್ಲ ಎಂದೇಳಿ ಮುಖ್ಯಮಂತ್ರಿಯಾಗುವ ಇಂಗಿತ ವ್ಯಕ್ತಪಡಿಸಿದ್ದಾರೆ. ಈ ಹಿನ್ನೆಲೆ ದಲಿತ ಮುಖ್ಯಮಂತ್ರಿ ಹೋರಾಟಕ್ಕೆ ಒಕ್ಕೂಟದಿಂದ ನಿರ್ಧಾರ ಮಾಡಲಾಗಿದೆ ಎಂದರು. ಈ ಹಿಂದೆ ದಲಿತ ಸಂಘಟನೆಗಳು ದಲಿತ ಮುಖ್ಯಮಂತ್ರಿ ಹೋರಾಟ ಆರಂಭಿಸಿದ ಫಲವಾಗಿ ಬಿಜೆಪಿ ಕಾಂಗ್ರೆಸ್ ಆಡಳಿತದಲ್ಲಿ ಇಬ್ಬರನ್ನು ದಲಿತ ಉಪಮುಖ್ಯಮಂತ್ರಿ ಮಾಡಲಾಯಿತು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸಮರ್ಥ ಆಡಳಿತ ನಡೆಸಿದ್ದು, ಅವರೇ ಮುಂದಿನ ಅವಧಿಗೂ ಮುಂದುವರೆದರೆ ಯಾವುದೇ ತಕರಾರಿಲ್ಲ. ಬದಲಾವಣೆ ಮಾಡುವುದೇ ಆದಲ್ಲಿ Mallikarjuna Kharge, HK Muniyappa, doctor G Parameshwar, Satish Jarkiholi, doctor HC Mahadevappa ಅವರಲ್ಲಿ ಒಬ್ಬರನ್ನು ಮುಖ್ಯಮಂತ್ರಿ ಮಾಡುವಂತೆ ಆಗ್ರಹಿಸಿದರು.
ರಾಜ್ಯದಲ್ಲಿ ದಲಿತರ ಭವಿಷ್ಯವನ್ನು ರೂಪಿಸೋದ್ರಲ್ಲಿ, ನೀತಿ ನಿಯಮಗಳನ್ನು ನಿರೂಪಿಸೋದ್ರಲ್ಲಿ, ಕಾಯ್ದೆ ಕಾನೂನುಗಳನ್ನು ಅಗತ್ಯ ಬಿದ್ದರೆ ತಿದ್ದುಪಡಿ ಮಾಡೋದು, ಇಲ್ಲಾಂದರೆ ಹೊಸದಾಗಿ ಜಾರಿ ಮಾಡಿಸ್ತಕ್ಕಂಥ ಕೆಲಸದಲ್ಲಿ ಅನೇಕ ಹೋರಾಟಗಳನ್ನು ಮಾಡ್ಕೊಂಬಂದಿದ್ದೀವಿ. ಇವತ್ತು ದಲಿತರ ರಾಜಕೀಯ ಭವಿಷ್ಯವನ್ನು ನಿರ್ಧಾರ ಮಾಡ್ತಕ್ಕಂಥ ಒಂದು ಮಹತ್ತರವಾದಂಥ ಘಟ್ಟದಲ್ಲಿ ದಲಿತ ಸಂಘಟನೆಗಳ ಒಕ್ಕೂಟ ತೊಡಗಿಸ್ಕೊಂಡಿದೆ. ಅದರ ರಾಜ್ಯಾಧ್ಯಕ್ಷನಾಗಿ ಡಾಕ್ಟರ್ ಎಂ ವೆಂಕಟಸ್ವಾಮಿ ಕೆಲವು ವಿಷಯಗಳನ್ನು ತಮ್ಮ ಮುಂದೆ ನಾನು ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಕಾಂಗ್ರೆಸ್ ಪಕ್ಷದಲ್ಲಿ ಕುರ್ಚಿಯ ಕಿತ್ತಾಟ ಕಳೆದ 20 ದಿವಸಗಳಿಂದ ಆರಂಭ ಆಗಿದೆ. ಮುಖ್ಯಮಂತ್ರಿ ಬದಲಾವಣೆ ಮತ್ತು ಮುಖ್ಯಮಂತ್ರಿ ಕುರ್ಚಿ ಯಾರಿಗೆ ಬೇಕು ಅನ್ನೋದು ದೊಡ್ಡ ಚರ್ಚೆ ನಡೀತಾ ಇದೆ. ಖುದ್ದು ಸಿದ್ದರಾಮಯ್ಯ ಅವರ ಮಗ MLC Yathindra ಅವರು ಬೆಳಗಾವಿಯಲ್ಲಿ ಮಾತಾಡ್ತಾ ಒಂದು ಸುದ್ದಿ ಆಯ್ತದು, ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲೂ ಕೂಡ ಸುದ್ದಿ ಆಗೋಯ್ತು. ಸಿದ್ದರಾಮಯ್ಯ ಅವರ ನಂತರ ಸಮರ್ಥವಾಗಿರ್ತಕ್ಕಂಥ ಆಡಳಿತ ಕೊಡ್ತಕ್ಕಂಥವರು ಸತೀಶ್ ಜಾರಕಿಹೊಳಿ ಅನ್ನೋದನ್ನ ಅದು ಉದ್ದೇಶಪೂರ್ವಕವಾಗಿ ಹೇಳಿದ್ದು ಅಂತ ನಾವು ಕೂಡ ಭಾವಿಸ್ತೀವಿ, ಎಲ್ಲರೂ ಚರ್ಚೆ ಆಗ್ತದೆ. ಇದರ ಪರ ವಿರೋಧಗಳು ದೊಡ್ಡ ಚರ್ಚೆಗಳಾದವು. DK Shivakumar ಅವರ ಹತ್ತಿರದ ಶಾಸಕ ಹುಸೇನ್ ಅವರು, ರಾಮನಗರ ಶಾಸಕರು, ಅವರು ಒಂದು ಮಾತನ್ನ ತಕ್ಷಣ ರಿಯಾಕ್ಟ್ ಕೊಟ್ಟರು. ಏನಂತ ಹೇಳಿದ್ರೆ, DK Shivakumar ಮುಖ್ಯಮಂತ್ರಿ ಆಗೋದರಲ್ಲಿ ಯಾವ ಅನುಮಾನನೂ ಇಲ್ಲ. ರಿಯಾಕ್ಷನ್ ಇದೊಂದು ಪ್ರತಿಕ್ರಿಯೆಯಾಗಿ ಅವರು ಮಾತಾಡಿದ್ರು. 2 ಸಲ 3 ಸಲ ಮಾತಾಡಿದ್ರು. ಈ ಮಧ್ಯೆ MB Patil ಅವರು ಒಂದು ಮಾತು ಹೇಳಿದ್ರು, ನಾನು ಕೂಡ ಮುಖ್ಯಮಂತ್ರಿ ಹುದ್ದೆಯ ಆಕಾಂಕ್ಷಿ, ನಾನು ರಾಜಕೀಯ ಈ ವಿಚಾರದಲ್ಲಿ ರಾಜಕೀಯ ಸನ್ಯಾಸಿ ಅಲ್ಲ ಅನ್ನೋ ಮಾತನ್ನು ಹೇಳಿದ್ರು. ಈ ಮಧ್ಯೆ ದಲಿತ ಶಾಸಕರು ಒಂದು 5-6 ಜನ ದಲಿತ ಶಾಸಕರು ಊಟಕ್ಕೆ ಸೇರಿದ್ರು. ಊಟಕ್ಕೆ ಸೇರಿದಾಗೆಲ್ಲ ಇವರು ಏನು ಮುಖ್ಯಮಂತ್ರಿ ಕುರ್ಚಿಗಾಗಿ ನೀವು ಕಾದಾಟ ನಡೆಸಿದ್ದೀರಾ ಅನ್ನೋ ಸಾರ್ವಜನಿಕ ಚರ್ಚೆ ಕೂಡ ನಡೀತು. ಈ ಸಂದರ್ಭದಲ್ಲಿ ದಲಿತ ಸಂಘಟನೆಗಳು ಇದನ್ನ ಬಹಳ ಗಂಭೀರವಾಗಿ ಪರಿಗಣಿಸಿದಾವೆ. ದಲಿತ ಜನಾಂಗದಿಂದ ಅಧಿಕಾರಕ್ಕೆ ಬರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಕಳೆದ 78 ವರ್ಷಗಳಿಂದ ಸುಮಾರು 1,50,00,000 ಜನ SC ST ಜನಾಂಗ ಅಂದಿನಿಂದ ಇಂದಿನವರೆಗೂ ಕೂಡ ಕಾಂಗ್ರೆಸ್ಗೆ ಅಧಿಕಾರ ತಂದು ಕೊಟ್ಟಿರುವಂಥ ದೊಡ್ಡ ಜನಾಂಗ. ಇಂಥ ದೊಡ್ಡ ಜನಾಂಗ ಯಾರೂ ಕೂಡ ನಮಗೆ ಮುಖ್ಯಮಂತ್ರಿ ಬೇಕು ಅಂತೇಳಿ ಇದುವರೆಗೂ ಬಾಯಿ ಬಿಡಲಿಲ್ಲ, ಅದಕ್ಕಾಗಿ ಲಾಬಿ ಮಾಡಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಇಂದ ಹಿಡಿದು ಜಗಜೀವನ್ ರಾಮ್ ಇಂದ ಹಿಡಿದು ಪ್ರಧಾನಮಂತ್ರಿ ಆಗ್ಬೇಕಂತೇಳಿ ಅರ್ಹತೆ ಇದ್ದಂಥವ್ರೆ ನಿರಾಕರಣೆ ಆಯಿತು. ಕರ್ನಾಟಕ ರಾಜ್ಯದಲ್ಲಿ ಬಿ ಬಸವಲಿಂಗಪ್ಪ ಅವರು, ಎನ್ ರಾಚಯ್ಯ ಅವರು, ಈ ಭಾಗದವರು, ಮಲ್ಲಿಕಾರ್ಜುನ ಸ್ವಾಮಿಯವರು, ಇಂಥವರೆಲ್ಲರೂ ಕೂಡ ಅರ್ಹತೆ ಇದ್ರು, ಸಮರ್ಥರು ಇದ್ರು, ಕಾಂಗ್ರೆಸ್ ಅಲ್ಲಿ ಯಾವುದೇ ರಾಜಕಾರಣಿಗೂ ಏನು ಕಡಿಮೆ ಇಲ್ಲ ಅನ್ನೋದನ್ನ ತಮ್ಮ ಆಡಳಿತದ ಮೂಲಕ ತೋರ್ಪಡಿಸಿದ್ದಾರೆ.
ಗೋಷ್ಠಿಯಲ್ಲಿ ದಸಂಸ ರಾಜ್ಯಾಧ್ಯಕ್ಷ ಅಶ್ವಥ್, ದಲಿತ ಮಹಾಸಭಾದ ರಾಜ್ಯ ಉಪಾಧ್ಯಕ್ಷ ವೆಂಕಟರಮಣಸ್ವಾಮಿ, ಕರಾದಸಂಸದ MV Krishna, Samata ಸೈನಿಕ ದಳದ ಕೃಷ್ಣಮೂರ್ತಿ, ಸಂವಿಧಾನ ಸೇನೆಯ ನರಸಿಂಹಮೂರ್ತಿ, ಡಾ BR Ambedkar warriors ರಾಜ್ಯಾಧ್ಯಕ್ಷ HG Gangaraju, ರಾಷ್ಟ್ರೀಯ ಭೀಮಪಡೆಯ ಮಂಡ್ಯ ಕೋಶಾಧ್ಯಕ್ಷ SP Narayanaswamy, ಶೋಷಿತ ಸಮುದಾಯಗಳ ವೇದಿಕೆಯ ಸಿದ್ದರಾಜು ಇದ್ದರು.